ತಮ್ಮ ಹೆಸರು?
ನಮ್ಮ ಹೆಸರು ಅಶೋಕ್ ಅಂತೇಳಿ ಸರ್.
ಹಾಂ, ಇದು ಯಾರ ಪ್ಲಾಟ್ ಇದು ಅಶೋಕ್?
ಇದು ಮಲ್ಲಸಾರ್ಜುನ್ ಗೌಡ್ರು ಅಂತೇಳಿ ಸರ್, ಗುಡಿಗಿನಕೊಪ್ಪ ಇದು.
ಹಾಂ,
ಇದು ಎರಡನೇ ಬಾರಿ ಎರಡನೇ ವರ್ಷ ಸರ್ ಇದು ನಮ್ಮದು ಪ್ರಾಡಕ್ಟನ್ನು ಯೂಸ್ ಮಾಡ್ತಾ ಇರೋದು.
ನಮ್ಮ ಕೆರನ್ ತಂತ್ರಜ್ಞಾನ ಎರಡನೇ ವರ್ಷದಿಂದ ಯೂಸ್ ಎರಡು ವರ್ಷದಿಂದ ಯೂಸ್ ಮಾಡ್ತಾ ಇದ್ದಾರೆ.
ಹೌದು ಸರ್, ಹ್ಞೂ ರೀ ಸರ್. ಅದು ಅವರು ಸರ್, ಅವರು ನವರಾತ್ರಿ ಇದಕ್ಕೆ ಅವರು ಹತ್ತು ದಿನ ಅವರು ಮಾತಾಡಲ್ಲ ಸರ್ ಯಾರ ಕಡೆನೂ, ಉಪವಾಸ ಇದ್ದಾರೆ ಸರ್ ಅವರು.
ಹಾಂ, ಅವ್ ಅವ್ರು ಇವತ್ತು ಯಾಕಿಲ್ಲ ಇಲ್ಲಿ? ಹಾಂ ಹಾಂ ಹಾಂ,
ಡೈಲಿ ಪೂಜೆ ಮಾಡ್ತಾರೆ. ನಾನು ಮ ಕಳೆದ ಎರಡೇ ಮೂರನೇ ದಿನ ಹಿಂದೆ ಸರ್ ನಾನು ಕೇಳಿದೆ ಅವ್ರನ್ನ, ಈ ಥರ ಹಿಂಗೆ ಬರ್ತಾರೆ ನಮ್ಮ ಸಾರು ಹಿಂಗೆ ಶೂಟಿಂಗ್ ಮಾಡೋಕ್ಕಂತೇಳಿ, ನೀವು ಬಂದು ಮಾಡ್ಕೊಂಡು ಹೋಗ್ರಪ್ಪ, ನಾನು ಇರಲ್ಲ, ನನ್ನ ನನ್ನ ಪರವಾಗಿ ನೀನೇ ಮಾತಾಡುವ, ನೀನು ಏನೇನು ಕೊಟ್ಟಿ ಅಂತ ನೀನೇ ನಿನಗೆ ಗೊತ್ತಲ್ಲ, ಎಲ್ಲ ನೀನೇ ಮಾತಾಡ್ಬೇಡ ಅಂತ ಹೇಳಿದೆ ಸರ್ ಅದು.
ಆಯ್ತು. ಇಲ್ಲಿ ಇಲ್ಲಿ ಏನು ಏನೇನು ಎರಡು ವರ್ಷದಿಂದ ಏನೇನು ನಡೀತಾ ಇದೆ ಅಶೋಕ್ ಇಲ್ಲಿ?
ಸರಿ ಪ ಪ ಇದು ನಾವು ಬರೋದಕ್ಕಿಂತ ಮುಂಚೆನೇ ಬರೀ ಮನೆ ಗೊಬ್ಬರ ಈ ಥರದೊಂದು ತಿಪ್ಪೆ ಗೊಬ್ಬರ ಸಗಣಿ ಗೊಬ್ಬರ ಒಂದು ಉಡೋರು ಸರ್ ಅವರು.
ಹ್ಞೂ
ಬೇರೆ ಯಾವುದೇ ಥರದ ಫರ್ಟಿಲೈಸರ್ ಅದನ್ನ ಯಾವುದು ಹಾಕಲ್ಲ ಸರ್, ಈಗಲೂ ಹಾಕಲ್ಲ ಅವರು.
ಹಾಂ,
ನಾವು ಕಳೆದ ಕಳೆದ ಎರಡನೇ ವರ್ಷದಿಂದ ಇದು ನಮ್ಮ ತಂತ್ರಜ್ಞಾನದಲ್ಲಿ ವರ್ಷಕ್ಕೆ ಎರಡು ಡೋಸ್ ಕೊಡ್ತಿದ್ದಾರೆ ಸರ್ ಅವರಿಗೆ.
ಎರಡು ಡೋಸ್ ಕೊಡ್ತಾ ಇದ್ದಾರೆ.
ಎರಡು ಡೋಸ್ ಕೊಡ್ತಿದ್ದಾರೆ ಸರ್.
ನೀವು ನೀವು ನಾಲ್ಕು ಡೋಸ್ ಕೊಡಬೇಕು, ಆದರೆ ಅವ್ರು ಎರಡು ಡೋಸ್ ಕೊಡ್ತಾ ಇದ್ದಾರೆ.
ಹಾಂ, ಎರಡು ಡೋಸ್ ಕೊಟ್ಟಿದ್ದಾರೆ ಸರ್.
ಎರಡು ಡೋಸ್ ಕೊಟ್ಟರು ಇಷ್ಟೆಲ್ಲ ಅಡಿಕೆ ಚೆನ್ನಾಗಿದೆಯಲ್ಲ, ಇದ್ರ ಬಗ್ಗೆ ಅವರ ಅಭಿಪ್ರಾಯ ಏನು?
ತುಂಬ ಖುಷಿ ಮಾಡ್ತಾರೆ ಸರ್ ಬಂದರೆ.
ಏನಿದು, ಎಷ್ಟು ಎಕರೆ ಜಮೀನಿದೆ ಇದು?
ಇದು ಹನ್ನೆರಡು ಎಕರೆ ಇದೆ ಸರ್ ಅವ್ರದ್ದು.
ಹನ್ನೆರಡು ಎಕರೆ. ಎಷ್ಟು ರೇಟಿಗೆ ಇದು ಆಗ್ತಾ ಇದೆ ಇವತ್ತು?
ಇದೊಂದು ಐವತ್ತು ಲಕ್ಷದ ಮೇಲೆ ಸರ್ ಇದು.
ಐವತ್ತು ಲಕ್ಷದ ಮೇಲಿದೆ.
ಹ್ಞೂ ರೀ ಸರ್.
ಅಡಿಕೆ ಅವರ ಮಾಡ್ತಾರಾ ಅಥವಾ ಕೇಣಿ ಕೊಡ್ತಾರಾ?
ಅವ್ರದ ಐವತ್ತು ಲಕ್ಷದ ಮೇಲೆ ಈ ಥರ ಪಾರ್ಟಿಗಳು ಬಂದರೆ ಐವತ್ತು ಲಕ್ಷದ ಮೇಲೆ ಕೊಡ್ತೀನಿ, ಇಲ್ಲಾಂದ್ರೆ ನಾವು ಮಾಡಿದ್ರೆ ಆರಾಮ್ಸೆ ಐವತ್ತೈದರಿಂದ ಅರವತ್ತು ಲಕ್ಷ ಕಾಣುತ್ತೆ, ನಾವು ರಿಸಿಗಲ್ದೆ ಅದು ನಾವು ಮಾಡ್ಕೊಂತ ಅಂತ ಹೇಳ್ತಾರೆ ಸರ್ ಅವರು.
ಹಾಂ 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 ಹಾಂ. ಏನು ಅವ್ರಿಗೇನು ಬದಲಾವಣೆ ಅನಿಸಿದೆ?
ಇಲ್ಲ ಸರ್, ಕಳೆದ ಎರಡನೇ ಎರಡು ವರ್ಷದ ಹಿಂದಕ್ಕೂ ಈಗ್ಲಕ್ಕೂ ತುಂಬ ಬದಲಾವಣೆ ಆಗಿದೆ ಸರ್ ಅವ್ರದ್ದು ತೋಟದಲ್ಲಿ.
ಹ್ಞೂ ಹ್ಞೂ. ಇಲ್ಲಿ ಈ ಭಾಗದೊಳಗೆ ಈ ಟೈಪ್ ಅಡಿಕೆ ಇದೆನಾ? ಇದು ಯಾಕೋ ಒಂದು ಸ್ವಲ್ಪ ಹೆಚ್ಚು ಅಡಿಕೆ ಕಾಣ್ತಾ ಇದೆ ಅಂತ ಅನ್ಸಂಗಲ್ವಾ ನಿಮ್ಗೆ?
ಈ ಭಾಗದಲ್ಲಿ ಈ ಥರ ಅಡಿಕೆ ನೋಡೋಕೆ ಕಾಣಲ್ಲ ಸರ್.
ಹಾಂ,
ಎಲ್ಲ ಈ ವರ್ಷದ ಕ್ಲೈಮೇಟಿಗೆ ಎಲ್ಲ ಉದುರೋಗಿದೆ ಸರ್, ಮಳೆನೇ ಹೆಚ್ಚಾಗಿದೆ.
ಈ ವರ್ಷ ಮಳೆನೂ ಹೆಚ್ಚಿದೆ, ಅಂಥದ್ರಲ್ಲೂ ಇಷ್ಟು ಚೆನ್ನಾಗಿ ಅಡಿಕೆ ಇದೆ ಅಂತಂದರೆ ಅಲ್ಲ, ಆ ಗೊನೆ ನೋಡ್ರಿ, ಅವೆಲ್ಲ ಹೆಂಗಿದೆ ಗೊನೆ ಅದು.
ಹೌದೌದು ಸರ್.
ಹಾಂ
ಇದು ಎರಡು ಎರಡು ಡೋಸು ಸಾಯಿಲ್ ಸಾಯಿಲ್ ಅಪ್ಲಿಕೇಶನ್ ಕೊಡ್ತಾರೆ ಸರ್ ಅವರು.
ಹಾಂ ಹಾಂ,
ಎರಡು ಟೈಮು ಮೇಲ್ಗಡೆ ಸ್ಪ್ರೇ ಕೊಡ್ತಾರೆ ಸರ್ ಅವರು.
ಸ್ಪ್ರೇನೂ ಕೊಡ್ತಾರೆ, ಎರಡು ಟೈಮ್ ಮೇಲೆ ಸ್ಪ್ರೇನೂ ಕೊಡ್ತಾರೆ, ಎರಡು ಸಾಯಿಲ್ ಅಪ್ಲಿಕೇಶನ್.
ಸ್ಪ್ರೇನೂ ಕೊಡ್ತಾರೆ ಸರ್. ಮಾರ್ಚ್ ತಿಂಗಳಲ್ಲಿ ಸರ್ ಅವ್ರದ್ದು ಫೈಟರು, ಆಮೇಲೆ ಮತ್ತೆ ಬಾಫನ್ನು ಸ್ಪ್ರೇ ಹರಳು ಉದುರಬಾರ್ದು ಅಂತೇಳಿ ಸ್ಪ್ರೇ ಕೊಡಿಸ್ತೇವೆ ಸರ್ ಅದಕ್ಕೆ.
ಹಾಂ ಹಾಂ,
ಆಮೇಲೆ ನೆಕ್ಸ್ಟು ಜೂನ್ ತಿಂಗಳಲ್ಲಿ ಒಂದು ಸತಿ ಕೊಳೆ ಮುಂಜಾಗ್ರತೆ ಕೊಳೆ ಬರಬಾರ್ದು ಅಂತ ಹೇಳ್ಬಿಟ್ಟು ಒಂದು ಸತಿ ಫೈಟರ್ ಹೊಡಿಸ್ಬಿಡ್ತೀವಿ ಸರ್ ಅದಕ್ಕೆ.
ಒಂದು ಸಲ ಫೈಟರು ಬಾಫು ಮಾಡ್ತೀರಿ, ಮತ್ತೊಂದು ಸಲ ಫೈಟರ್ ಅಷ್ಟೇ ಮಾಡ್ತೀರಿ.
ಹ್ಞೂ ಸರ್. ಹ್ಞೂ ರೀ ಸರ್.
ಏನು ಭೂಮಿಗೆ ಏನು ಕೊಡ್ತೀರಿ ನೀವು ಇಲ್ಲೆಲ್ಲ ಇದಕ್ಕೆ? ಐದುನೂರು ಗಿಡಗಳಿಗೆ ಮಾಡಿರಿ?
ಐದುನೂರು ಗಿಡಗಳಿಗೆ ಸರ್ ಎರಡೂವರೆ ಲೀಟ್ರ್ ಬಾಸು, ಒಂದು ಲೀಟ್ರ್ ಬಾಫು, ಒಂದು ಕೆ ಜಿ ಶೀಲ್ಡು ಸರ್.
ಹಾಂ ಹಾಂ ಹಾಂ, ಮತ್ತೆ ಹಾಂ
ಆಮೇಲೆ ವೇಸ್ಟ್ ಡಿಕಂಪೋಸರು, ಜೀವಾಮೃತ ಎರಡು ಒಂದೇ ಇದರಲ್ಲೇ ಮಿಕ್ಸ್ ಮಾಡಿಬಿಟ್ಟು ಎಕರೆ ಎರಡರಿಂದ ಮೂರು ಬೇರೆ ಲೆಕ್ಕಕ್ಕೆ ಮಾಡಿಬಿಟ್ಟು ಕೊಡ್ತಾರೆ ಸರ್.
ಹಾಂ, ಗಿಡಕ್ಕೆ ಒಂದು ಲೀಟ್ರ್ನಂತೆ.
ಗಿಡಕ್ಕೆ ಒಂದು ಲೀಟ್ರ್ ಅಂದರೆ ಡೈರೆಕ್ಟೇ ಜೀವಾಮೃತನೇ ಮಾಡಿಕೊಡ್ತಾರೆ ಸರ್.
ಹಾಂ, ಈ ಈಗ ನೀವು ಈಗ ಎರಡೇ ಡೋಸಿಗೆ ಇಷ್ಟೆಲ್ಲ ಚೆನ್ನಾಗಾಗಿದೆಯಲ್ಲ, ಇದಕ್ಕೆ ನಾಲ್ಕು ಡೋಸ್ ಹಾಕಬೇಕು ಅಂತಿದೆ.
ಈ ಸತಿ ಮಾಡ್ತಾವೆ ಅಂತ ಹೇಳ್ತಿದಾರೆ ಸರ್ ಅವರು, ಒಪ್ಕೊಳ್ತಿದಾರೆ ಸರ್.
ಈಗ ರೈತರು ಒಪ್ಕೊಂತ ಇದ್ದಾರೆ, ಇದನ್ನು ನಾಲ್ಕು ಡೋಸನ್ನು ಹಾಕ್ಲಿಕ್ಕೆ ಒಪ್ತಾ ಇದ್ದಾರೆ.
ಮಾಡ್ತಾ ಮಾಡ್ತಾವೆ ಅಂತ ಹೇಳಿದಾರೆ ಸರ್ ಅವರು.
ಮತ್ತು ನಾಲ್ಕು ಡೋಸ್ ಹಾಕಿದರೆ ಇನ್ನೂ ಇದರಲ್ಲಿ ನಿಮಗೆ ನಿಮ್ಮ ವೈಯಕ್ತಿಕ ನಿಮಗೆ ನಾಲ್ಕು ಡೋಸ್ ಹಾಕಿದರೆ ಏನು ಹೆಂಗೆ ಆಗ್ತಿತ್ತು ಇದು ಅಂತ?
ಇನ್ನೂ ಚೆನ್ನಾಗಿ ಬರ್ತೈತೆ ಅಂತ ನನ್ನ ಆಸೆ ಸರ್ ಅದು.
ಇನ್ನೂ ಚೆನ್ನಾಗಿ ಬರ್ತಿತ್ತು ಅಂತ.
ಹೌದು ಸರ್, ಹೌದು.
ಈಗ ಅವರು ನಿಮ್ಮ ರೈತರು ತೃಪ್ತರದಾರ ಇದ್ರಾಗ?
ತೃಪ್ತಿ ಅದಾರೆ ಸರ್, ಭಾಳ ಖುಷಿ ಅದಾರೆ ಸರ್.
ಹಾಂ, ನಿಮಗೇನು ಅನ್ಸುತ್ತೆ ಈಗ ಎಲ್ಲ ನೀವು ಇಷ್ಟು ಪ್ಲಾಟ್ಗಳನ್ನು ಮಾಡಿಸಿರಲ್ಲ?
ನಮಗೆ ಇಲ್ಲ ಸರ್, ಈ ಕಡೆ ಎಲ್ಲ ಈ ಭಾಗದಲ್ಲಿ ಕ ಭಾಳಷ್ಟು ತೋಟಗಳು ಎಕರೆಗೆ ಒಂದು ಲಕ್ಷ ಎರಡು ಲಕ್ಷಕ್ಕೆ ಹೋಗೋದೇ ಕಷ್ಟ ಸರ್.
ಹ್ಞೂ
ಆ ಥರ ಕೊಳೆ ಬಂದಿದೆ, ಆ ಥರ ಹರಳು ಉದುರೋಗಿದೆ.
ಹ್ಞೂ ಹ್ಞೂ
ಇವ್ರದ್ದು ತುಂಬ ಚೆನ್ನಾಗಿದೆ ಸರ್.
ಹಂಗೆ ನೀವು ಈಗ ಓವರಾಲ್ ನೀವೆಲ್ಲ ಪ್ಲಾಟ್ಗಳನ್ನು ಮಾಡಿಸಿರಲ್ಲ, ಅದ್ರೊಳಗೆ ನಿಮ್ಗೆ ಏನು ಅನ್ಸುತ್ತೆ?
ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲ ರೈತರು ಚೆನ್ನಾಗಿದೆ.
ಎಲ್ಲ ಎಲ್ಲ ರೈತರು ಚೆನ್ನಾಗಿದೆ ಸರ್, ಖುಷಿ ಇದ್ದಾರೆ, ಎಲ್ಲ ಚೆನ್ನಾಗಿದ್ದಾರೆ,
ಹಾಂ ಹಾಂ ಈ ತಂತ್ರಜ್ಞಾನದ ಬಗ್ಗೆ ಜನರು ಏನು ಮಾತಾಡ್ಕೊಂತಾರೆ?
ಖುಷಿ ಇದ್ದಾರೆ ಸರ್. ಮತ್ತೊಬ್ರಿಗೆ ಹೇಳೋದಕ್ಕೆ ಅವ್ರವ್ರ ರಿಲೇಷನಲ್ಲಿ ಆ ಥರದಲ್ಲಿ ಮತ್ತೊಬ್ಬರಿಗೆ ಆ ಥರ ಹೇಳ್ಕೊಂತ ಅವ್ರ ಜೊತೆಗೆ ಹತ್ತು ಎಕರೆ ಹಿಂಗೆ ಅವಕ್ಕೆ ಆ ಕಡೆ ಈ ಕಡೆ ಹೇಳ್ತಾ ಇರ್ತಾರೆ ಸರ್, ಖುಷಿ ಅನ್ಸುತ್ತೆ ಸರ್.
ಹಾಂ, ಮೊದಲಿಗೂ ನಿಮಗೂ ಈಗ ಏನು ರೈತರ ಜೊತೆ ನೀವು ಬೆರೀತಿರಲ್ಲ, ಪ್ರಾರಂಭದೊಳಗೆಲ್ಲ ಹೆಂಗೆ ಅನಿಸ್ತಿತ್ತು, ಈಗ ಹೆಂಗೆ ಅನಿಸ್ತಾ ಇದೆ?
ಪ್ರಾರ ಪ್ರಾರಂಭದಲ್ಲಿ ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಮಾಡುವಾಗ ಸ್ವಲ್ಪ ನಮಗೆ ಇದು ಹೆಂಗಪ್ಪ ಹೆಂಗಪ್ಪ ರಿಸಲ್ಟು ಹೆಂಗಂತ, ಈಗ ರಿಸಲ್ಟ್ ನಮಗೆ ನಮಗೂ ತೃಪ್ತಿ ತಂದಿದೆ, ಅವರಿಗೂ ತೃಪ್ತಿ ತಂದಿಲ್ಲ, ಮಾಡೋದಕ್ಕೆ ಒಂಥರ ಖುಷಿ ಅನಿಸ್ತದೆ ಸರ್. ಈಗ
ಹ್ಞೂ ವೈಯಕ್ತಿಕ ನಿಮ್ಮ ತೋಟಕ್ಕೆ ನೀವು ಬಳಸ್ತಿರಲ್ಲ, ಅಲ್ಲಿ ಏನು ಕಂಡು ಬಂದೈತೆ ನಿಮಗೆ?
ಚೆನ್ನಾಗಿದೆ ಸರ್. ಅದು ನಮ್ಮದು ತೋಟ ಈಗ ಐದು ಐದು ವರ್ಷ ತುಂಬಿದೆ ಸರ್. ಅದು ಈ ವರ್ಷ ಸ್ಟಾರ್ಟ್ ಆಗಿದೆ ಸರ್, ಫಸಲು ಫಸ್ಟ್ನೇ ವರ್ಷದ ಸರ್ ಅದು ಚೆನ್ನಾಗಿದೆ ಸರ್.
ಹಾಂ ಹ್ಞೂ ಹ್ಞೂ ಹೆಚ್ಚೇನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್, ಈ ತಂತ್ರಜ್ಞಾನ ಪ್ರತಿಯೊಬ್ಬರೂ ಬಳಸಿದರೆ ತುಂಬ ಲಾಭದಾಯಕವಾಗಿ ಕೃಷಿ ಮಾಡ್ಬೋದು ಅಂತ ನನ್ನೊಂದು ಅಭಿ ಅಭಿಪ್ರಾಯ ಸರ್.
ನಮಸ್ಕಾರ.
ನಮಸ್ತೆ ಸರ್.